hassan ದ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿಯಿಂದ ಮೆಡಿಕಲ್ ಕಾಲೇಜು ಆರಂಭಿಸಲು ಸಿದ್ಧತೆ ನಡೆಯುತ್ತಿದೆ ಎಂದು ಸಂಸ್ಥೆ ಅಧ್ಯಕ್ಷ ಆರ್ ಟಿ ದ್ಯಾವೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿದ ಅವರು, ಶ್ರೇಷ್ಠ ವ್ಯಕ್ತಿಗಳು ಮುನ್ನಡೆಸಿಕೊಂಡು ಬಂದ ಈ ಸಂಸ್ಥೆಯಲ್ಲಿ ನನಗೆ ಇಷ್ಟು ದೊಡ್ಡ ಹುದ್ದೆ ಸಿಗುತ್ತದೆ ಎಂಬ ನಿರೀಕ್ಷೆಯಲ್ಲಿರಲಿಲ್ಲ. ಅನಿರೀಕ್ಷಿತವಾಗಿ ಬಂದಿರುವ ಅವಕಾಶವನ್ನು ದುರುಪಯೋಗ ಮಾಡಿಕೊಳ್ಳುವುದಿಲ್ಲ. ಉತ್ತಮ ಕೆಲಸಗಳ ಮೂಲಕ ಸಂಸ್ಥೆಯ ಕೀರ್ತಿ ಹೆಚ್ಚಿಸಬೇಕೆಂಬ ಉದ್ದೇಶದಿಂದ ಕೆಲಸ ಮಾಡುತ್ತಿದ್ದೇನೆ. ಸಂಸ್ಥೆಯಲ್ಲಿ ಅವ್ಯವಹಾರ ನಡೆಯುತ್ತಿದೆ ಎಂಬ ಸುಳ್ಳು ಸುದ್ದಿಗೆ ಕಿವಿಗೊಡಬೇಡಿ ಎಂದು ಮನವಿ ಮಾಡಿದರು. ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿ ಕಳೆದ ನಾಲ್ಕು ತಿಂಗಳಿಂದ ಉತ್ತಮ ಕಾರ್ಯಗಳ ಮೂಲಕ ಸಂಸ್ಥೆಯನ್ನು ಸುಸ್ಥಿತಿಯಲ್ಲಿ ಮುಂದುವರೆಸುತ್ತಿದೆ. ಕೆಲವರು ಅಭಿವೃದ್ಧಿಗೆ ಅಡ್ಡಲಾಗುತ್ತಿದ್ದು ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಈ ಹಿಂದಿನ ಆಡಳಿತ ಮಂಡಳಿಯ ತಪ್ಪು ನಿರ್ಧಾರಗಳಿಂದ ಸಂಸ್ಥೆಗೆ ನಷ್ಟ ಉಂಟಾಗಿತ್ತು. ಕೇಂದ್ರ ಸರ್ಕಾರದಿಂದ ತಾಂತ್ರಿಕ ಕಾಲೇಜು ಅಭಿವೃದ್ಧಿಗೆ ನೂರು ಕೋಟಿ ರು ಅನುದಾನ ಕೊಡಿಸುವುದಾಗಿ ಬೆಂಗಳೂರು ಮೂಲದ ವ್ಯಕ್ತಿಯೊಬ್ಬ ಇಪ್ಪತ್ತೈದು ಲಕ್ಷ ರು ಪಡೆದಿದ್ದ. ನಾವು ಅಧಿಕಾರಕ್ಕೆ ಬಂದ ಬಳಿಕ ಆತನ ಪೂರ್ವಾಪರ ವಿಚಾರಿಸಿದಾಗ ಅದೆಲ್ಲ ಸುಳ್ಳು ಎಂಬುದು ಗೊತ್ತಾಗಿದೆ. ಆತನ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಇಪ್ಪತ್ತೈದು ಲಕ್ಷ ರು ವಾಪಸ್ ಪಡೆದಿದ್ದೇವೆ. ಎಂಸಿಇಗೆ ಸೇರಿದ ಆಸ್ತಿ ರಕ್ಷಣೆಗೆ ಕ್ರಮ ವಹಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ಆಗ ಕಾಲೇಜಿಗೆ ಸ್ವಲ್ಪ ಹಣದ ಅವಶ್ಯಕತೆ ಇತ್ತು. ಆ ಕಾಲದಲ್ಲಿ ಸಂಬಳ ಕೊಡೋಕ್ಕೂ ದುಡ್ಡು ಇರ್ಲಿಲ್ಲ. ಆಗ ಅದ್ರ ಮೇಲೆ ಈ ಜಾಗನ, ಅಷ್ಟು ಜಾಗನ ನಲವತ್ತು ವರ್ಷ ಅದನ್ನ ಲೀಸ್ಗೆ ಅಂತ ಒಬ್ರು ಅವರೇ ಕಟ್ಟಿಸ್ಕೋಬೇಕು, ನಲವತ್ತು ವರ್ಷ ಆದ್ಮೇಲೆ ಬಿಟ್ಕೊಡೋದು ಅಂತ ಆಯ್ತು. ನಲವತ್ತು ವರ್ಷ ಆದ್ಮೇಲೆ ಅವನು ಮತ್ತೆ ನಮ್ಗೊಂದು ಅರ್ಜಿ ಕೊಟ್ಟ. ಅರ್ಜಿ ಮೇಲೆ ಏನು ಆಗಿರ್ಲಿಲ್ಲ. ನಾನು ಕಾರ್ಯದರ್ಶಿ ಆದ ತಕ್ಷಣ ಹದಿಮೂರು ಹನ್ನೆರಡನೇ ಇಸ್ವಿಯಲ್ಲಿ ಅವನಿಗೊಂದು ನೋಟಿಸ್ ಕೊಟ್ಟೆ, ನೀನು ಇದ್ರ ಪ್ರಕಾರ ಖಾಲಿ ಮಾಡು ಅಂತ. ನಾನೇ ನಾನೇ ಅದ್ರ ಮೇಲೆ ಅವನು ಹೋಗಿ ಕೋರ್ಟ್ ಸ್ಟೇ ತಂದ. ಇವತ್ತಿನವರೆಗೂ ಅದು ಕೋರ್ಟ್ ನಮಗೆ ಎರಡು ಕೋರ್ಟ್ ಅನುಕೂಲ ಆಯ್ತು, ಬೇರೆ ಕೋರ್ಟ್ ಹಾಕೊಂಡಿಲ್ಲ. ಈ ಅದಕ್ಕೆ ಹಿಂದೆ ಮಾಡಿದ್ರೆ ಮಾಡಿದ್ರೆ ನಾವು ಅದನ್ನ ಪ್ರಶ್ನೆ ಮಾಡೋಕೆ ನನಗೆ.
ಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಚೌಡಳ್ಳಿ ಮಾತನಾಡಿ, ಐದು ಸಾವಿರ ವಿದ್ಯಾರ್ಥಿಗಳಿರುವ ಶಿಕ್ಷಣ ಸಂಸ್ಥೆ ಇದಾಗಿದೆ. ಅರವತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಒಂದೇ ಕುಟುಂಬ ಆಡಳಿತ ನಡೆಸಿದೆ. ಕಳೆದ ನಾಲ್ಕು ತಿಂಗಳಿಂದ ಕುಟುಂಬದ ಹಿಡಿತದಿಂದ ಸಂಸ್ಥೆ ಪಾರಾಗಿ ವ್ಯವಸ್ಥಿತ ಆಡಳಿತ ನಡೆಸುತ್ತಿದೆ. ಕೆಲವರು ಇದನ್ನು ಸಹಿಸದೆ ಆಧಾರರಹಿತ ಆರೋಪ ಮಾಡುತ್ತಿದ್ದಾರೆ. ಸಂಸ್ಥೆಗೆ ಸೇರಿದ ಜಾಗವನ್ನು ರಕ್ಷಿಸಿಕೊಳ್ಳಲಾಗಿದೆ. ನೂರ ಇಪ್ಪತ್ತು ಕೋಟಿ ರು ಮೌಲ್ಯದ ಆಸ್ತಿ ಹೊಂದಿರುವ ಎಂಸಿಇ ಮೇಲೆ ಹಲವರ ವಕ್ರದೃಷ್ಟಿ ಬೀಳುವುದು ಸಹಜ ಎಂದಿದ್ದಾರೆ. ಮಲೆನಾಡು ತಾಂತ್ರಿಕ ಶಿಕ್ಷಣ ಸಮಿತಿಯಿಂದ ಮೆಡಿಕಲ್ ಕಾಲೇಜು ತೆರೆಯಬೇಕೆಂಬ ಯೋಜನೆ ಹಾಕಿಕೊಳ್ಳಲಾಗಿದೆ. ಕಟ್ಟಡ ಕಾಮಗಾರಿಗಾಗಿ ಆವರಣದಲ್ಲಿದ್ದ ನೀಲಗಿರಿ ಮರಗಳ ತೆರವು ಮಾಡಲಾಗಿದೆ. ಜೊತೆಗೆ ಆ ಮರಗಳಿಂದ ಕಾಂಪೌಂಡ್ಗೆ ಧಕ್ಕೆ ಉಂಟಾಗಿತ್ತು ಎಂದು ಸ್ಪಷ್ಟಪಡಿಸಿದರು.
ದಯಮಾಡಿ ಅವರು ಈ ಸಂದರ್ಭದಲ್ಲಿ ಪತ್ರಿಕಾ ಮುಖಾಂತರ ಅವ್ರಿಗೆ ಕೇಳ್ಕೊಳ್ತೀನಿ, ಅವರು ಯಾರ ಜೊತೆ ಹೋಗಿ ಎಲ್ಲೆಲ್ಲಿ ಏನೇನು ಮಾತಾಡಿ ಬರ್ತಾರೆ ಅದು ನನಗೆ ಗೊತ್ತಿದೆ. ನಾನು ಮಾಧ್ಯಮದ ಪ್ರತಿನಿಧಿಯಾಗಿ ಹೇಳ್ತೀನಿ, ನನಗೂ ಪೆನ್ ಇದೆ, ಬಾಯಿ ಇದೆ, ನಂದು ದೃಶ್ಯ ಮಾಧ್ಯಮನೂ ಇದೆ, ಶ್ರವಣ ಮಾಧ್ಯಮನೂ ಇದೆ. ಅವರು ಇಲ್ಲಿಗೆ ಅದನ್ನ ನಿಲ್ಲಿಸ್ಬೇಕು ಅಂತಕ್ಕಂಥ ಒಂದು ಕರೆಯನ್ನ ಕೊಟ್ಟು ಪ್ರೀತಿಪೂರ್ವಕವಾಗಿ ಬಂದು ನಮ್ಮ ಹತ್ರ ಚರ್ಚೆ ಮಾಡಿದ್ರೆ, ಏನಾರು ತಪ್ಪು ನಡೆದಿದ್ರೆ ಅದನ್ನ ಸರಿಪಡಿಸ್ಕೊತೀವಿ. ಈ ತರ ಮಾಡಿ ಕಾಲೇಜಿಗೆ ಕೆಟ್ಟ ಹೆಸರನ್ನ ತರ್ತಕ್ಕಂಥ ಯಾವುದೇ ಕೆಲಸವನ್ನ ಮಾಡಬೇಡಿ ಅಂತಕ್ಕಂಥ ನಮ್ಮ ಮಾಧ್ಯಮ ಮಿತ್ರಗಳಲ್ಲಿ ನಾನು ಮನವಿಯನ್ನ ಮಾಡಿಕೊಂಡು, ಯಾವುದೇ ತಪ್ಪು ನಡೆದ್ರೆ ನೀವು ಏನೇ ಹೇಳಿದ್ರು ನಾವು ಅದು ಕೇಳಕ್ಕೆ ಸಿದ್ಧರಾಗಿದ್ದೀವಿ. ನಿಮ್ಮ ಮುಂದಲೆ ಹುಡುಗ, ನನಗೂ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಪತ್ರಿಕಾ ಅನುಭವ ಇದೆ. ನಾನು ಬೆಂಗಳೂರಿನಲ್ಲಿ ಒಂದು ಹತ್ತು ಹದಿನೈದು ವರ್ಷ ನಡೆಸಿದ್ದೆ. ಇಲ್ಲೂ ಒಂದು ಹತ್ತು ವರ್ಷ ಹತ್ತು ವರ್ಷದಿಂದ ಪತ್ರಿಕಾ ಮಾಧ್ಯಮದಲ್ಲಿ ಇದ್ದೇನೆ.
ಸಂಸ್ಥೆಯ ನಿರ್ದೇಶಕರಾದ ಬಿಆರ್ ಗುರುದೇವ್, ದೇವರಾಜ್, ಶ್ರೀನಿವಾಸ್, ಸುರೇಶ್, ಆನಂದ, ರಿಜಿಸ್ಟ್ರಾರ್ ಪಾರ್ವತಮ್ಮ, ಪ್ರಾಂಶುಪಾಲ ಎಜೆ ಕೃಷ್ಣಯ್ಯ ಉಪಸ್ಥಿತರಿದ್ದರು.